ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮಕ್ಕಳಿಗೆ ಕೈತುತ್ತು ತಿನ್ನಿಸುತ್ತಾ, ಪ್ರತಿ ಖುಷಿ ನೋವಿನ ಕ್ಷಣಗಳಿಗೆ ಸಾಥ್ ನೀಡ್ತಾ, ಅವರ ಆಗು ಹೋಗುಗಳನ್ನು ನೋಡ್ಕೊಳ್ತಾ ಸದಾ ಮನೆ ಮಕ್ಕಳೇ ಪ್ರಪಂಚ ಅಂದ್ಕೊಂಡಿದ್ದವರು ತುಳಸಿ. ಆದರೆ ಅದ್ಯಾವುದೋ ಘಳಿಗೆಯಲ್ಲಿ ಅವರ ಜೀವನವೇ ಬದಲಾಗಿ ಹೋಯ್ತು. ಚಿಕ್ಕ ವಯಸ್ಸಲ್ಲೇ ವಿಧವೆ ಅನ್ನೋ ಪಟ್ಟ ಕಟ್ಕೊಂಡು ನಾಲ್ಕು ಗೋಡೆಗಳೇ ತನ್ನ ಪ್ರಪಂಚ ಅಂದ್ಕೊಂಡಿದ್ದ ತುಳಸಿಯನ್ನ ಖುದ್ದು ಸೊಸೆ ಮತ್ತು ಮಾವನೇ ಮುಂದೆ ನಿಂತು ಬೇರೆ ಮದುವೆ ಮಾಡಿಸಿದ್ದಾರೆ. ಪತ್ನಿಯನ್ನ ಕಳೆದುಕೊಂಡಿದ್ದ ಮಾಧವ್ಗೆ ತುಳಸಿ ಆಧಾರವಾಗಿದ್ದಾರೆ. ಇಬ್ಬರದ್ದು ಆ ಸೀರಿಯಲ್ನಲ್ಲಿ ನವಿರಾದ ಪ್ರೀತಿ. ಸೀರಿಯಲ್ ಪ್ರೇಮಿಗಳಿಗೆ ಮುದ ನೀಡುವ ಜೋಡಿ ಇವರದ್ದು. ಅಶ್ಲೀಲತೆಯ ಸಣ್ಣ ಸೋಂಕು ಇಲ್ಲದಂತೆ ಇವರ ಪ್ರೀತಿಯನ್ನ ತೋರಿಸೋ ರೀತಿಯೇ ಬಲು ಸೊಗಸು. ಹೊಸ ಕುಟುಂಬ, ಅದರಲ್ಲಿ ಶ್ರೀಮಂತ ಕುಟುಂಬದಲ್ಲಿ ಹೊಂದಿಕೊಳ್ಳಲು ಆರಂಭದಲ್ಲಿ ಹರಸಾಹಸ ಪಟ್ಟ ತುಳಸಿಗೆ ಈಗ ಮಾಧವನ್ನ ಇಬ್ರು ಮಕ್ಕಳಲ್ಲಿ ಒಬ್ಬನ ಪ್ರೀತಿ ಸಿಕ್ಕಿದೆ. ಹೀಗೆ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಒಂದೊಳ್ಳೆ ಪಾತ್ರದ ಮೂಲಕ ಕನ್ನಡಿಗರ ಮನಸ್ಸು ಗೆದ್ದಿರೋ ನಟ ಅಂದ್ರೆ ಅದು darshith Gowda. ಕಣ್ಣಲ್ಲೇ ಮಾತನಾಡುವ ನಟ ದರ್ಶಿತ್ ಅಭಿನಯಕ್ಕೆ ಎಲ್ಲರೂ ಮಾರು ಹೋಗಿದ್ದಾರೆ. ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಬಂದ ನಟ ಇವತ್ತು ಸೀರಿಯಲ್ನಲ್ಲಿ ಬದುಕು ಕಟ್ಕೊಂಡಿದ್ದಾರೆ. ನಟ darshith Gowda ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, darshith Gowda ಮೂಲತಃ ಮಂಡ್ಯದವರು. ಒಂದೊಳ್ಳೆ ವಿದ್ಯಾಭ್ಯಾಸ ಮುಗಿಸಿರೋ ದರ್ಶಿತ್ಗೆ ಸಿನಿಮಾ ಅಂದರೆ ಪಂಚಪ್ರಾಣ. ಹೀಗಾಗಿ ತಾವು ಮಾಡಿದ್ದ ಒಳ್ಳೆ ಕೆಲಸ ಬಿಟ್ಟು ಬಣ್ಣದ ಬದುಕಿಗೆ ಕಾಲಿಟ್ರು. ಹೀರೋ ಆಗಬೇಕು, ಸ್ಯಾಂಡಲ್ವುಡ್ನಲ್ಲಿ ಮಿಂಚಬೇಕು ಅಂದ್ಕೊಂಡವರಿಗೆ ದೊಡ್ಡ ವೇದಿಕೆಯಾಗಿದ್ದು ಕಣ್ಸೆಳೆವ ಮಾಯಾವಿ ಆಲ್ಬಮ್ ಸಾಂಗ್. ಈ ಆಲ್ಬಮ್ ಸಾಂಗ್ ಮೂರು ವರ್ಷದ ಹಿಂದೆ ಸೆಟ್ಟೇರಿತ್ತು. ಇದೇ ಆಲ್ಬಮ್ ಸಾಂಗ್ ಮೂಲಕ ನಾಯಕ ನಟನಾಗಿದ್ದ ದರ್ಶಿತ್ ಸ್ಯಾಂಡಲ್ವುಡ್ನಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲೋದು ಅಂತ ಕನಸು ಕಂಡಿದ್ರು. ಆದರೆ ಅದ್ಯಾಕೋ ಆ ಆಲ್ಬಮ್ ಸಾಂಗ್ ಅಷ್ಟಾಗಿ ಹಿಟ್ ಆಗಲಿಲ್ಲ. ಮೊದಲ ಪ್ರಯತ್ನದಲ್ಲೇ ಸೋತ್ ಹೋದ್ರು. ಲಾಭ ಗಳಿಸೋದಿರಲಿ, ಆಲ್ಬಮ್ಗೆ ಹಾಕಿದ್ದ ಬಂಡವಾಳ ಕೂಡ ಬರಲಿಲ್ಲ. ಹೀಗಾಗಿ ದರ್ಶಿತ್ಗೆ ಬರೋ ಅವಕಾಶಗಳು ಇಲ್ಲಿಗೆ ನಿಂತು ಹೋದವು. ಮತ್ತೆ ಅವಕಾಶ ಕೂಡ ಸಿಗಲಿಲ್ಲ. ಇತ್ತ ಕರೆದು ಕೆಲಸ ಕೊಡ್ಸೋರು ಇರಲಿಲ್ಲ. ಹೀಗಿರುವಾಗಲೇ ಹೀರೋ ಆಗಬೇಕು ಅನ್ನೋ ಕನಸು ಬಿಟ್ಟು ಸಿಕ್ಕ ಅವಕಾಶಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದ್ರು. ಈ ಹಿಂದೆ ಕಲರ್ಸ್ ಕನ್ನಡದಲ್ಲಿ ದೊರೆಸಾನಿ ಅನ್ನೋ ಸೀರಿಯಲ್ ಪ್ರಸಾರ ಆಗಿತ್ತು. ಈ ಸೀರಿಯಲ್ನಲ್ಲಿ ನಾಯಕಿಯ ಅಣ್ಣನ ಪಾತ್ರದಲ್ಲಿ ನಟಿಸಿದ್ದ ದರ್ಶಿತ್ಗೆ ಈ ಸೀರಿಯಲ್ ತಕ್ಕ ಮಟ್ಟಿಗೆ ನೇಮು ಫೇಮು ತಂದುಕೊಟ್ಟಿತ್ತು. ಈ ಧಾರಾವಾಹಿ ಜೊತೆ ಜೊತೆಗೆ ತಮಿಳು ಧಾರಾವಾಹಿಯಲ್ಲೂ ನಟಿಸಿ ಬಂದಿದ್ರು. ಈಗ ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಒಂದೊಳ್ಳೆ ಪಾತ್ರದ ಮೂಲಕ ಕನ್ನಡಿಗರಿಗೆ ಹತ್ತಿರವಾಗಿದ್ದಾರೆ. ಕಣ್ಣಲ್ಲೇ ಮಾಡೋ ಅಭಿನಯಕ್ಕೆ ಇಡೀ ಕರುನಾಡೇ ತಲೆದೂಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.